ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ದಿಲೀಪ್ ಅಂತ. ನಾನು ಇವತ್ತಿನ ಮಾಹಿತಿ ತಿಳಿಸ್ಕೊಡಕ್ಕೆ ಬಂದೀನಿ. ಯಾವ್ದಪ್ಪ ಅಂತಂತಂದರೆ, ನಮ್ಮ ಚಿತ್ರದುರ್ಗ ಸಿಟಿಯಲ್ಲಿ KSRTC bus stand ಬಗ್ಗೆ ನಾನು ಮಾಹಿತಿ ತಿಳಿಸ್ಕೊಡಕ್ಕೆ ಬಂದಿದ್ದೀನಿ. ಏನಪ್ಪ ಅಂತಂದರೆ, ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ KSRTC bus stand ತುಂಬಾ ಕಂಜೆಸ್ಟಬಲ್ ಇದೆ. ಯಾವ ಥರ ಕಂಜೆಸ್ಟಬಲ್ ಇದೆ ಅಂತಂತಂದರೆ, ಅದು ತುಂಬ ಹಳೇ ಬಸ್ ಸ್ಟ್ಯಾಂಡ್ ಅದು ನಮ್ಮ ಚಿತ್ರದುರ್ಗ ಸಿಟಿಯಲ್ಲಿ. ನಾನು ಇದ್ರ ಬಗ್ಗೆ ಏನು ಹೇಳಕ್ಕೆ ಬಂದೀನಿ ಅಂತಂದರೆ, ಅದು ತುಂಬ ಚಿಕ್ಕದಾಗಿರೋದ್ರಿಂದ ಅಲ್ಲಿ ತುಂಬಾ ಪಾರ್ಕಿಂಗು ವ್ಯವಸ್ಥೆ ಸರಿ ಇಲ್ಲ. ಅಂದರೆ I mean ಏನಂದರೆ, ಪಾರ್ಕಿಂಗ್ ಜಾಗ ಇಲ್ಲ ಸರಿಯಾಗಿ. ಆಮೇಲೆ ಇನ್ನಂದರೆ ಸಾಕಷ್ಟು ಅಲ್ಲಿ ಬಸ್ಸು ಬರೋದು ಹೋಗೋದು ಮಾಡ್ತಿದ್ದಾವೆ. ಅಂದರೆ KSRTC ಬಸ್ಗಳು ಒಳಗಡೆ ಹೊರಗೆ ಹೋಗೋಕ್ಕೆ ಬರೋಕ್ಕೆ. ಆಮೇಲೆ ಇನ್ನೊಂದೇನಂದ್ರೆ, ಅಲ್ಲಿ ಬಸ್ಸುಗಳು ಸಮೇತನೂ ಫ್ರೀಯಾಗಿ ಅಲ್ಲಿ ಅವರು ನಿಲ್ಸೋಕ್ಕಾಗಲಿ ಓಡಾಡೋಕ್ಕಾಗಲಿ ಯಾವುದೇ ಥರ ಇದು ಫೆಸಿಲಿಟೀಸ್ ಇಲ್ಲ, ಅಥವಾ ಜಾಗ ತುಂಬ ಸಣ್ಣದಿರೋದ್ರಿಂದ. ಆಮೇಲೆ ಇನ್ನೊಂದೇನಂದ್ರೆ, ಅಲ್ಲಿ ಇನ್ನೊಂದೇನು ಅಂತಂದರೆ, BMTC ಅಂದರೆ ಸಾರಿ ಸಿಟಿ ಬಸ್ಸು ಸಮೇತನೂ ಅಲ್ಲೇ KSRTC bus ಸ್ಟ್ಯಾಂಡಲ್ಲೇ ಸ್ಟ್ಯಾಂಡಿಂಗ್ ಇರೋದ್ರಿಂದ ಅಲ್ಲಿ ಇನ್ನೂ ಸಮೇತನೂ ತುಂಬಾ ಕ್ರೌಡ್ನೆಸ್ಸು ಬೇರೆ ದಿನೇ ದಿನೇ ಜಾಸ್ತಿ ಆಗ್ತಿರೋದ್ರಿಂದ ಆ ಬಸ್ ಸ್ಟ್ಯಾಂಡಿಗೆ ಅದು ಸೂಕ್ತ ಅನುಕೂಲಕರವಾಗಿ ಇಲ್ಲ. ಯಾವ ಯಾವ ರೀತಿ ಅಂತಂದರೆ, ತುಂಬಾ ಕ್ರೌಡ್ನೆಸ್ ದಿನೇ ದಿನೇ ಜಾಸ್ತಿ ಆಗಿರೋದ್ರಿಂದ ಪ್ಯಾಸೆಂಜರ್ ಸಮೇತನೂ ತುಂಬಾ ಜನ ಬರ್ತಾ ಇದ್ದಾರೆ, ಹೋಗೋರು ಬರೋರು. ಅಲ್ಲಿ ಕುತ್ಕೊಳಕ್ಕೆ ವ್ಯವಸ್ಥೆ ಇಲ್ಲ. ಮತ್ತು ಅಲ್ಲಿ ಯಾವುದೇ ಥರ ಅಲ್ಲಿ ಬಸ್ಗಳು ಬಂತು ಸಮೇತನೂ ಅಲ್ಲಿ ಹತ್ತಕ್ಕಾಗಲಿ, ಪ್ಯಾಸೆಂಜರ್ಸು ಇಳಿಯೋಕ್ಕಾಗಲಿ, ಅಲ್ಲಿ ಬಸ್ಸು ಅಲ್ಲಿ ನಿಲ್ಸೋಕ್ಕಾಗಲಿ, ಅದೇ ಥರನೂ ವ್ಯವಸ್ಥೆ ಕರೆಕ್ಟಾಗಿ ಇಲ್ದಿರೋದ್ ಕಾರಣ ಅಲ್ಲಿ ತುಂಬಾ ಪ್ರಾಬ್ಲಮ್ಸ್ಗಳು ಸಾಕಷ್ಟು ಕ್ರಿಯೇಟ್ ಆಗ್ತಾ ಇದ್ದಾವೆ. ನಾನೇನು ಹೇಳೋದಂತಂತಂದರೆ, ಇಲ್ಲ ನಮ್ಮ Chitradurga city MLA ಅವರಿಗೆ ದಯವಿಟ್ಟು ನಾನು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಈಗೇನು ನೀವು ಜಾಗ ಅಲರ್ಟ್ ಮಾಡಿದ್ರೆ ಹೊಸ ಜಾಗ KSRTC bus stand ಮಾಡೋಕ್ಕೆ, ದಯವಿಟ್ಟು ಆದಷ್ಟು ಬೇಗ ಅದು ಬೃಹತ್ತಾದ KSRTC bus stand ನೀವು ದಯವಿಟ್ಟು ಮಾಡಿದರೆ ಎಲ್ಲ ಥರ ಫೆಸಿಲಿಟೀಸು ಇರೋಂಗೆ ದಯವಿಟ್ಟು ಸಾಕಷ್ಟು ಜನಗಳಿಗೆ ಅನುಕೂಲವಾಗುತ್ತೆ. ಹಳೆ ಬಸ್ ಸ್ಟ್ಯಾಂಡ್ ಏನಿದೆ ಅದು ಬೇಕಿದ್ರೆ ನೀವು ಸಿಟಿ ಬಸ್ ಸ್ಟ್ಯಾಂಡ್ ಮಾಡಿದರೆ ತುಂಬಾ ಫ್ರೀನೆಸ್ ಆಗುತ್ತೆ. ಆಮೇಲೆ ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆನೂ ಚೆನ್ನಾಗಾಗುತ್ತೆ. ಸಿಟಿ ಬಸ್ ಸ್ಟ್ಯಾಂಡು ಹಳೆ ಬಸ್ ಸ್ಟ್ಯಾಂಡ್ ಹತ್ರ ಮಾಡಿದರೆ, KSRTC bus stand ಬೇರೆ ಕಡೆ ಹೊಸದೇನಿದೆ ಅಲ್ಲಿ ಮಾಡಿದರೆ. ಹಂಗಾಗಿ ನಾನೇನು ಹೇಳೋದಂತಂದರೆ, ಜನಗಳಿಗೆ ತುಂಬಾ ಅನುಕೂಲಕರವಾಗುತ್ತೆ. ದಯವಿಟ್ಟು ಸಾರ್ವಜನಿಕರಿಗೆ ದಯವಿಟ್ಟು ಅನುಕೂಲ ಮಾಡಿಕೊಡಿ. ಆಮೇಲೆ ನಮ್ಮ ಜಿಲ್ಲೆನೂ ಸಮೇತನೂ ಸಾಕಷ್ಟು ಅಭಿವೃದ್ಧಿನೂ ಆಗುತ್ತೆ. ಮತ್ತು ದಯವಿಟ್ಟು ಸಾಕಷ್ಟು ಅಭಿವೃದ್ಧಿ ಕಡೆಗೂ ಬೇರೆ ಬೇರೆ ಅಭಿವೃದ್ಧಿನೂ ಮಾಡೋಕ್ಕೂ ಸಮೇತನೂ ನೀವು ದಯವಿಟ್ಟು ಸಹಕಾರ ದಯವಿಟ್ಟು ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ಆದಷ್ಟು ಅಭಿವೃದ್ಧಿ ಕಡೆಗೆ ಗಮನ ಕೊಟ್ಟು ನಮ್ಮ ಜಿಲ್ಲೆಗೆ ಎಲ್ಲ ರೀತಿ ಅಭಿವೃದ್ಧಿ ದಯವಿಟ್ಟು ಮಾಡಿಕೊಡಿ. ಇಷ್ಟು ಕೇಳ್ಕೊಂಡು ನನ್ನ ಮನವಿಯನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.